Number two, ಆಮೇಲೆ ಹೋದ ಸಾರಿ ಅಪ್ಪರ್ ಭದ್ರಾಕ್ಕೆ ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ ಅಂತೇಳಿ ಅವರೇ ಬಜೆಟ್ನಲ್ಲಿ ಹೇಳಿದರು. ಅದು ಕೊಟ್ಟಿಲ್ಲ, ಇವತ್ತಿನವರೆಗೆ ಒಂದು ರೂಪಾಯಿ ಕೊಟ್ಟಿಲ್ಲ. ಆಮೇಲೆ ಫಿಫ್ಟೀನ್ ಫೈನಾನ್ಸ್ ಕಮಿಷನ್ನಲ್ಲಿ ನಮಗೆ ಸ್ಪೆಷಲ್ ಗ್ರ್ಯಾಂಟ್ಸ್ ಕೊಡ್ತೀವಿ ಐದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ ಅಂತ ಕೊಟ್ಟಿದ್ರು, ಅದು ಒಂದು ರೂಪಾಯಿ ಕೊಟ್ಟಿಲ್ಲ. ಅದಲ್ಲದೆ ಆರು ಸಾವಿರ ಕೋಟಿ ಪೆರಿಫೆರಲ್ ರಿಂಗ್ ರೋಡ್ಗೆ ಮೂರು ಸಾವಿರ ಕೋಟಿ, ಪೆರಿ ಆಮೇಲೆ ಇದಕ್ಕೆ ಕೆರೆಗಳ ಅಭಿವೃದ್ಧಿಗೆ ಮೂರು ಸಾವಿರ ಕೋಟಿ, ಒಟ್ಟು ಹನ್ನೊಂದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ ಕೊಡ್ತೀವಿ ಅಂದರು, ಅದು ಕೊಡಲಿಲ್ಲ. ಅದನ್ನೆಲ್ಲ ಜ್ಞಾಪಕ ತಂದಿದ್ದೀನಿ, ಅವೆಲ್ಲ ಕೊಡಿಸ್ಕೊಡ್ಬೇಕು ಅಂತ. ಆಮೇಲೆ ಮೇಕೆದಾಟು ಮಾಡಲಿಕ್ಕೆ ಪರ್ಮಿಷನ್ ಕೊಡಿಸ್ಬೇಕು ಅಂತ ಹೇಳಿದ್ದೀನಿ. ಆಮೇಲೆ ಇದು ಎಂಥದ್ದು ಮಹದಾಯಿ, ಅದು ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಕೊಡಿಸ್ಕೊಡಿ ಅಂತ ಹೇಳಿದ್ದೀನಿ.
ಮಹದಾಯಿ.
So these are the main issues that I have discussed with the Prime Minister.
ಅವ್ರ ರಿಯಾಕ್ಷನ್ ಏನಿತ್ತು ಅಂದರೆ ರೆಸ್ಪಾನ್ಸ್?
ಅವರು ಎಲ್ಲ ನೋಡೋಣ, ಆಗ್ತೀನಿ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಸರ್, ಈಗ
ಒಂದು ರೀತಿ
ಸರ್, ಇದೇ ಸರ್ ಇದೇ ವೇಳೆ ಪಾರ್ಲಿಮೆಂಟಲ್ಲಿ ರಾಹುಲ್ ಗಾಂಧಿ ಅವ್ರನ್ನ ಮತ್ತು ಪ್ರಿಯಾಂಕಾ ಗಾಂಧಿ ಅವ್ರನ್ನ ಭೇಟಿಯಾಗಿದ್ರಿ.
ಸರ್ ಸರ್
ಅದು ಕಷ್ಟ ಕಾಲು. ರಾಹುಲ್ ಗಾಂಧಿಯವರು ಇವತ್ತು ವರ್ಕಿಂಗ್ ಕಮಿಟಿ Meeting ಇದೆ, ನಾನು ಭಾಳ ದಿನ ಆಯಿತು ನೋಡಿರಲಿಲ್ಲ. Number one. Number two, Priyanka Gandhi
ಗೆದ್ದಿದ್ದು
wish ಮಾಡಬೇಕಾಗಿತ್ತು, ಅವರು ಪಾರ್ಲಿಮೆಂಟು ಗೆದ್ದಿದ್ರಲ್ಲ, ಅದು ವಿಶ್ ಮಾಡೋಕ್ಕೆ.
ಸರ್ ಸರ್ ಮೇಕೆದಾಟು ಮತ್ತು ಮಹದಾಯಿಗೆ ಸಂಬಂಧಪಟ್ಟಂತೆ ಕರ್ನಾಟಕ ಸರ್ಕಾರ ಕೇಂದ್ರಕ್ಕೆ ಮನವಿ ಕೊಡ್ತಾ ಇರೋದು ಇದೇ ಮೊದಲಲ್ಲ.
ಹಾಸನ.
ಹಿಂದೆ ಬಿಜೆಪಿ ಗೌರ್ಮೆಂಟ್ ಇದ್ದಾಗಲೂ ಕೊಟ್ಟಿದೆ, ಬಟ್ ಅವರು ಕ್ಲಿಯರ್ ಮಾಡ್ತಾ ಇಲ್ಲ. ಸೊ ಸ್ಟೇಟ್ ಗೌರ್ಮೆಂಟ್ ಏನಾದರೂ ಇನ್ನಷ್ಟು ಅಗ್ರೆಸಿವ್ ಆಗಿ ಹೋಗುವಂತ ಏನಾದರೂ ಕಾರ್ಯ ಇದಿದೆಯಾ ಸರ್?
ಈಗ ಹೋಗಿರೋದೇ ಅಗ್ರೆಸಿವ್. ನಾವು
ಈಗ ಮನವಿ ಅಷ್ಟು ಕೊಟ್ಟಿರೋದು, ಬೇರೆ ಏನೋ ಪ್ರತಿಭಟನೆ ಅಂತದೇನೋ ಮಾಡ್ತೀರಾ ಅಂತ?
ಮನವಿ ಕೊಟ್ಟಿರೋದು ಅನೇಕ ಸಾರಿ ಮನವಿ ಕೊಟ್ಟಿದ್ದೀವಿ.
ಯಾಕೆ ಹೇಳಿದ್ರೆ it's long pending request state ಇದ್ದು.
ಕೇಂದ್ರ ಸರ್ಕಾರ, ನೀವು ಪಾರ್ಲಿಮೆಂಟ್ ಮೆಂಬರ್ಗಳು, ಬಿ ಜೆ ಪಿ ಮೆಂಬರ್ಗಳು ಕೇಳೋದೇ ಇಲ್ಲ,
ಕೇಳ್ತೇವೆ ಸರ್, ಅವ್ರು ಉತ್ತರ ಕೊಡೋದಿಲ್ಲ, ಏನು ಮಾಡೋದು?
ಏನು ಉತ್ತರ ಕೊಡೋಲ್ಲ. ಮತ್ತು ಯಾಕೆ ಅವ್ರಿಗೆ ರಾಜೀನಾಮೆ ಕೊಟ್ಬಿಡ್ಲಿ?
ಸರ್, ಕೈಗೆ ಸಿಗಲ್ಲ ಸರ್.
ಕರ್ನಾಟಕದ ಹಿತ ಮಾಡಿ ಕಾಪಾಡೋಕ್ಕಾಗಲ್ಲ ಅಂತಂದರೆ let them resign. ರೈತರ ಮಗ, ಮಣ್ಣಿನ ಮಗ ಯಾರು?
ಅದು ನೀವೇ ಹೇಳಿ ಸರ್, ಜಾಸ್ತಿ ಜನ.
ಕುಮಾರಸ್ವಾಮಿ.
ಓಕೆ.
ಅವ್ರೇನು ಮಾಡ್ತಾರೆ? ಅವ್ರಿಗೆ ಕ್ಯಾಬಿನೆಟ್ನಲ್ಲಿ ಇದ್ದಾರಲ್ಲ, ದೇವೇಗೌಡರು ರಾಜ್ಯಸಭಾ ಮೆಂಬರ್ ಆಗಿದ್ದಾರಲ್ಲ, ಕೊಡಿಸ್ಲಿ.
ಸರ್.
ಆಯ್ತು.